ಮಾಜಿ ನಗರಸಭಾ ಅಧ್ಯಕ್ಷರು, ಉಪ್ಕಾರ್ ಗ್ರೂಪ್ನ ಮಾಲೀಕರು ಡಾಕ್ಟರ್ ಅಮಾನುಲ್ಲಾ ಖಾನ್ ರವರ 53ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗಿಯಾದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ, ಕೆಎಂಡಿಸಿ ಚೇರ್ಮನ್ ಅಲ್ತಾಫ್ ಖಾನ್, ಮಾಜಿ ಪುರಸಭಾ ಅಧ್ಯಕ್ಷರಾದ ಕಾಸಿಂ ಖಾನ್ ಹಾಗೂ ಅನೇಕ ಮುಖಂಡರು, ಅಭಿಮಾನಿಗಳು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಮಲಿಕ್ ರೆಹಾನ್ ದರ್ಗಾ ಕೆವಿ ವಿಶೇಷ ಪೂಜೆ, ದರ್ಗಾ ಸರ್ಕಲ್ನಲ್ಲಿರುವ ಆಟೋ ಸ್ಟ್ಯಾಂಡ್ ಉದ್ಘಾಟನೆ, ವಿಶೇಷ ಚೇತನರಿಗೆ ಸೈಕಲ್ ವಿತರಣೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ, ಉಚಿತ ಆರೋಗ್ಯ ಶಿಬಿರ ಹಾಗೂ 200ಕ್ಕೂ ಹೆಚ್ಚು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಿಸಲಾಯಿತು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಆಗಸ್ಟ್ 23ಕ್ಕೆ ನನ್ನ ಬರ್ತ್ಡೇ ಮಾಡಬೇಕು ಅಂತ ಹೇಳಿ ನನ್ನ ಮಕ್ಕಳು, ನನ್ನ ತಮ್ಮಂದಿರು, ನಮ್ಮ ಅಳಿಯಂದಿರು ಎಲ್ಲ ಹೇಳಿ ಇವತ್ತು ಬರ್ತ್ಡೇ ಆಗ್ಲೇಬೇಕು ಅಂತ ಬಹಳ ಇದರಿಂದ ಅದ್ಧೂರಿಯಾಗಿ ಇವತ್ತು ಬರ್ತ್ಡೇ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರು ಸೇರಿ ಇವತ್ತಿನ ದಿವಸ ಬೆಳಗ್ಗೆ 10 ಗಂಟೆಯಿಂದ ಸುಮಾರು 5 ಗಂಟೆವರೆಗೆ 300 ಜನ ಪೇಷಂಟು ಹೆಲ್ತ್ ಚೆಕಪ್ ಪ್ರಸಿದ್ಧವಾದ ಶ್ರೀದೇವಿ ಆಸ್ಪತ್ರೆಯಿಂದ ಕರೆಸಿ ಇವತ್ತು ಹೆಲ್ತ್ ಚೆಕಪ್ ಮಾಡಿದ್ದೀವಿ. ಆಮೇಲೆ ಮಧ್ಯಾಹ್ನ ಮುರಾರ್ಜಿ ಸ್ಕೂಲ್ಗೆ ಊಟದ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಇದಕ್ಕೆ ಹಾಸ್ಪಿಟಲ್ ಅಲ್ಲಿ ಇವತ್ತು ಊಟದ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಮದ್ರಸಾದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಸುಮಾರು ಇಲ್ಲಿ ಹೆಲ್ತ್ ಜೊತೆ ಜೊತೆಗೆ ಹಿಜಾಮನು ಪ್ರೋಗ್ರಾಮ್ ಏರ್ಪಡಿಸಿದ್ವಿ. ಹಿಜಾಮ ಪ್ರೋಗ್ರಾಮ್ ಏರ್ಪಡಿಸಿದ್ವಿ. ಬಹಳ ತೃಪ್ತಿಕರ ಇವತ್ತಿನ ದಿವಸ. ಆಮೇಲೆ ಸುಮಾರು 230 ಮಕ್ಕಳಿಗೆ ನಮ್ಮ ಕಡೆಯಿಂದ ಸ್ಕಾಲರ್ಶಿಪ್ ವಿತರಣೆ ಮಾಡಿದ್ವಿ. ಆಮೇಲೆ MBBS ಓದಿರೋ ಫ್ರೀ ಸೀಟ್ ಸಿಕ್ಕಿರೋದು, MBBS free seat ಸಿಕ್ಕಿರೋದು ನಮ್ಮ ಏರಿಯಾದ ಒಂದು ಹೆಣ್ಮಗುಗೆ, ನಮ್ಮ ಏರಿಯಾದ ವಿದ್ಯಾರ್ಥಿ ಹೆಣ್ಮಗುಗೆ ಒಂದು ಫ್ರೀ ಸೀಟ್ ಸಿಕ್ಕಿದೆ.
ಆ ಅಮ್ಮನ್ಗೂ ನಮ್ಮ ಉಪ್ಕಾರ್ ಗ್ರೂಪ್ ಕಡೆಯಿಂದ 25,000 ರೂಪಾಯಿ ಸಹಾಯಧನ ಮಾಡಿದ್ವಿ. ಅದು ಆಮೇಲೆ ಇವತ್ತಿನ ದಿವಸ ಸಾಯಂಕಾಲ ಈ ಸ್ಕಾಲರ್ಶಿಪ್ 230 ಜನಕ್ಕೆ ಈ ಸ್ಕಾಲರ್ಶಿಪ್ ಮಾಡಿದ್ವಿ. ಆಮೇಲೆ ಅಂಗವಿಕಲರಿಗೆ ಸೈಕಲ್ ವಿತರಣೆ ಮಾಡಿದ್ವಿ. ಈ ಎಲ್ಲಾ ಕಾರ್ಯಕ್ರಮವನ್ನು ಬೆಳಗ್ಗೆಯಿಂದ, ಆಮೇಲೆ ಲೇಡೀಸ್ಗೆ ಫ್ರೀಯಾಗಿ ಡೆಲಿವರಿದು ಇದು ಚೆಕಪ್ ಮಾಡಿಸಿದ್ವಿ ಇವತ್ತು ಲೈಫ್ ಕೇರ್ ಹಾಸ್ಪಿಟಲ್ ಅಲ್ಲಿ. ಆಮೇಲೆ ಇವತ್ತು ಬೆಳಗ್ಗೆಯಿಂದನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ನಡೀತು. ನಮಗೆ ಒಳ್ಳೆ ತೃಪ್ತಿ ಬಂತು ಇವತ್ತಿಂದು ಹುಟ್ಟುಹಬ್ಬ ಆಚರಿಸ್ಕೊಂಡು ಮಾಡೋತ್ತಿಗೆ. ಇದರಲ್ಲಿ ನನ್ನ ಮಕ್ಕಳು, ನಮ್ಮ ಅಳಿಯ, ನಮ್ಮ ತಮ್ಮಗಳು ಮತ್ತೆ ನನ್ನ ಕಾರ್ಯಕರ್ತರು, ನಮ್ಮ ಯುವಕರು ಎಲ್ಲರೂ ಸೇರಿ ಇದಕ್ಕೆ ಬಹಳ ಶ್ರಮ ಪಟ್ಟು ಈ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ಪ್ರೋಗ್ರಾಮ್ಗೆ ಎಲ್ಲರೂ ಬಂದು ಇವತ್ತು ವಿಶೇಷವಾಗಿ ನಮ್ಮ ಇದಕ್ಕೆ ಫಂಕ್ಷನ್ಗೆ ಟಿ.ಬಿ. ಜಯಚಂದ್ರ ಸಾಹೇಬರು ಆಗಮಿಸಿದ್ದರು. ಆಮೇಲೆ ಬೆಂಗಳೂರಿಂದ ಬಿ.ಕೆ. ಅಲ್ತಾಫ್, ನಮ್ಮ ಬೀಗರು ಬಿ.ಕೆ. ಅಲ್ತಾಫ್ನವರು ಆಗಮಿಸಿದ್ರು. ಅವ್ರ ತಮ್ಮ ಪೈಲ್ವಾನ್ ಆಗಮಿಸಿದ್ರು, ಪೈಲ್ವಾನ್ ಅಸ್ಲಾಂ ಅಂತ ಅವರು ಆಗಮಿಸಿದ್ರು. ಆಮೇಲೆ ಸಾಮೂಹಿಕವಾಗಿ ಜೆಡಿಎಸ್ ಮುಖಂಡರಾದ ರಾಘಣ್ಣ, ರಾಮಣ್ಣ, ಉಗ್ರೇಶಣ್ಣ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಪಕ್ಷಾತೀತವಾಗಿ ನನಗೆ ಬಂದು ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಿದ್ರು. ಅದಕ್ಕೆ ನನ್ನೆಲ್ಲರಿಗೂ ನನ್ನ ಕಡೆಯಿಂದ ಕೃತಜ್ಞತೆಯನ್ನು ಹೇಳುತ್ತಾ, ನಮ್ಮ ಟಿ.ವಿ. ಜಯಚಂದ್ರ ಸಾಹೇಬರು ಅಷ್ಟು ಬ್ಯುಸಿಯಲ್ಲೂ ಬಂದು ನಮ್ಮ ಪ್ರೋಗ್ರಾಮ್ಗೆ ನಾವು ಹೇಳಿದ ತಕ್ಷಣ ಡೈರಿಯಲ್ಲಿ ಬರೆದು ನಮ್ಮ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ರು. ಅವ್ರಿಗೂ ನಾನು ನಮ್ಮೆಲ್ಲರ ಕಡೆಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಎಲ್ಲರಿಗೂ ಧನ್ಯವಾದ ಹೇಳುತ್ತೇನೆ.